Audio Jungle.
मैं नरेंद्र दामोदर दास मोदी ईश्वर की शपथ लेता हूं कि जो विषय संघ के प्रधानमंत्री।
Tej Prabhu ನ್ಯೂಸ್ಗೆ ಸ್ವಾಗತ. ಎನ್ ಡಿ ಎ ಮೈತ್ರಿಕೂಟದ ಗೆಲುವಿನೊಂದಿಗೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಸತತ ಮೂರನೇ ಅವಧಿಗೆ ಭಾರತದ ಪ್ರಧಾನಿಯಾಗಿ ಭಾನುವಾರ ಒಂಬತ್ತು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಮಾಣ ವಚನ ಸ್ವೀಕರಿಸಿದರು. ಈ ಮೂಲಕ ಜವಾಹರ್ಲಾಲ್ ನೆಹರು ಅವರ ದಾಖಲೆಯನ್ನು ಸರಿಗಟ್ಟಿದರು. ರಾಷ್ಟ್ರಪತಿ ಭವನದಲ್ಲಿ ನಡೆದ ಅದ್ಧೂರಿ ಕಾರ್ಯಕ್ರಮದಲ್ಲಿ ಮೋದಿಜಿ ಅವರು ವೃಶ್ಚಿಕ ಲಗ್ನ ಮುಹೂರ್ತದಲ್ಲಿ ಸಂಜೆ ಏಳು ಇಪ್ಪತ್ನಾಲ್ಕು ನಿಮಿಷ ಗಂಟೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಅಧಿಕಾರ ಮತ್ತು ಗೌಪ್ಯತೆಯ ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ಈ ಮೂಲಕ ಮೋದಿ ಮೂರನೇ ಬಾರಿ ಮೈತ್ರಿ ಸರ್ಕಾರವು ಟೇಕಪ್ ಆಗಿದೆ. ಈ ನಿಮಿತ್ತವಾಗಿ ಸಂಕೇಶ್ವರ ನಗರದಲ್ಲಿ ನರೇಂದ್ರ ಮೋದಿಜಿ ಅವರ ಅಭಿಮಾನಿ ಆದಂಥ ಮತ್ತು ಬಿಜೆಪಿ ಕಟ್ಟರ್ ಕಾರ್ಯಕರ್ತ ಆದಂಥ ಲಾರಾ ಉರ್ಫ್ ಸಂತೋಷ್ ಚಂದ್ರಶೇಖರ್ ಸಂಸುದ್ದಿ ಈತನು ತನ್ನ ಸ್ವಂತ ಖರ್ಚದಿಂದ ಒಂದು ಟನ್ ಬಾಳೆಹಣ್ಣನ್ನು ಉಚಿತವಾಗಿ ವಿತರಣೆ ಮಾಡಿದನು. ಲಾರಾ ಈತನು ಭಕ್ತಿಯಿಂದ ನರೇಂದ್ರ ಮೋದಿಜಿ ಅವರ ಅಭಿಮಾನದಿಂದ ಜೈಘೋಷ ಹಾಕುತ್ತಾ ಖುಷಿ ಖುಷಿಯಿಂದ ಬಾಳೆಹಣ್ಣುಗಳನ್ನು ಉಚಿತವಾಗಿ ವಿತರಣೆ ಮಾಡಿದನು. ಇಲ್ಲಿಯ ಹಳೆ ಪಿ ಬಿ ರಸ್ತೆಯ ಶಾಂತಿಸಾಗರ ಹೋಟೆಲ್ ಮುಂದೆ ಸ್ಟಾಲ್ ಹಚ್ಚಿ ಈ ಬಾಳೆಹಣ್ಣುಗಳನ್ನು ಎಲ್ಲರಿಗೆ ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಲಾರಾ ಉರ್ಫ್ ಸಂತೋಷ್ ಚಂದ್ರಶೇಖರ್ ಸಂಸುದ್ದಿ, ಸಿದ್ದಪ್ಪ ಶಮನಿವಾಡಿ, ರಮೇಶ್ ಪಾಟೀಲ್, ಸುರೇಶ್ ಪಾಟೀಲ್ ಮಂಗ್ನೂರ್, ಈರಪ್ಪ ಸೊಲ್ಲಾಪುರೆ, ಈರಪ್ಪ ಕಾಕೋಳೆ, ಸಿದ್ದು ನೆವಡೆ, ಸುರೇಶ್ ಪಾಟೀಲ್, ವೀರೇಶ್ ತೋಟಗೇರ್, ಶಶಿಕಾಂತ್ ಗುರವ್, ರಾಮಪ್ಪ ಯಶವಂತ್, ಮಹಾದೇವ್ ಪರೀಟ್, ಸಂಜು ಖಂದಾಳೆ ಹಾಗೂ ಕಟ್ಟರ್ ಬಿಜೆಪಿ ಕಾರ್ಯಕರ್ತರು, ಅಭಿಮಾನಿಗಳು, ನಾಗರಿಕರು ಉಪಸ್ಥಿತರಿದ್ದರು. ಅದೇ ರೀತಿ ವಿಜೃಂಭಣೆಯಿಂದ ವಿಜಯೋತ್ಸವವನ್ನು ಕೂಡ ಆಚರಣೆ ಮಾಡಲಾಯಿತು. TEJ PRABHU NEWS, Sankeshwar.
ಬಾರಿ ಪ್ರಧಾನಮಂತ್ರಿ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ.
ಮೋದಿ ಅವರು ಪ್ರಧಾನಮಂತ್ರಿ ಆದ ಕಾರಣ ಮೋದಿ ಪ್ರಧಾನಮಂತ್ರಿ ಆಗಿ ನಮ್ಗೆ ಧನ್ಯವಾದಗಳು ಅನಿಸುತ್ತೆ. ಇಂಥ ಪ್ರಧಾನಮಂತ್ರಿ ಯಾವಾಗೂ ಸಿಗಂಗಿಲ್ಲ. ಈ ಮೂರನೇ ಬಾರಿ ಹೇಳುತ್ತೇನೆ. ಈ ನಿಮಿತ್ತವಾಗಿ ನಾನು ಬಾಳೆಹಣ್ಣು ಒಂದು ಟನ್ನನ್ನು ಫ್ರೀಯಾಗಿ ಕೊಡುತ್ತಿದ್ದೇನೆ, ವಿತರಣೆ ಮಾಡುತ್ತೇನೆ. ನರೇಂದ್ರ ಮೋದಿ ಪ್ರಧಾನಿ ಮೂರನೇ ಬಾರಿ ಆಯ್- ಆಗ್- ಆಗಿ- ಆಗ- ಆಗುತ್ತಿದ್ದಾರೆ. ಅದಕ್ಕಾಗಿ ನಾನು ಒಂದು ಟನ್ನನ್ನು ಬಾಳೆಹಣ್ಣು ಉಚಿತವನ್ನು ಕೊಡುತ್ತೇನೆ.
ಇನ್ನೊಮ್ಮೆ ಹೇಳಿ.
ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆ- ಆಯ್ಕೆಯಾಗಿದ್ದಾರೆ. ಅದಕ್ಕಾಗಿ ನಾನು ಒಂದು ಟನ್ನನ್ನು ಬಾಳೆಹಣ್ಣು ಉಚಿತವನ್ನು ಕೊಡುತ್ತೇನೆ. ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, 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 ಬಿಜೆಪಿ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.